ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು Gurudev Balundagi, ತಮ್ಮೆಲ್ಲರಿಗೂ ಕೂಡ Sadhana_Academy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಭಾರತ ಸಂವಿಧಾನದಲ್ಲಿ ಅತ್ಯಂತ ಪ್ರಮುಖವಾದಂತಹ ಒಂದು ಚಾಪ್ಟರ್ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ, ಅದುವೇ ಕಾನ್ಸ್ಟಿಟ್ಯೂಷನಲ್ ಬಾಡೀಸ್, ಸಂವಿಧಾನಾತ್ಮಕ ಸಂಸ್ಥೆಗಳು. ಹಾಗಾಗಿ ಅತ್ಯಂತ ಪ್ರಮುಖವಾದಂಥ ಸಂವಿಧಾನಾತ್ಮಕ ಸಂಸ್ಥೆ ಭಾರತದ ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್ ಬಗ್ಗೆ ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಒಂದು ಪ್ರಮುಖವಾದಂತಹ ಸಂವಿಧಾನಾತ್ಮಕ ಸಂಸ್ಥೆಯ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾಗಿ ಪ್ರಸ್ತುತವಾಗಿ ಭಾರತದಲ್ಲಿ ಅಟಾರ್ನಿ ಜನರಲ್ ಆಗಿ ಯಾರು ಸೇವೆ ಸಲ್ಲಿಸ್ತಾ ಇದ್ದಾರೆ ಅಂದ್ರೆ ಈ ಚಿತ್ರದಲ್ಲಿ ನೀವು ಕಾಣ್ತಾ ಇದ್ದೀರಲ್ಲ, ಪಿ ವೆಂಕಟರಮಣಿ ಅವರು the new Attorney General of India ಆಗಿ ಸೇವೆ ಸಲ್ಲಿಸುವುದನ್ನು ಕಾಣ್ತಾ ಇದ್ದೇವೆ. ಹಾಗಾದ್ರೆ ಭಾರತ ಸಂವಿಧಾನದಲ್ಲಿ ಯಾವ ವಿಧಿಯಲ್ಲಿ ಅಂತಲ್ಲ ಇದಕ್ಕೆ ಒಂದು ಅಟಾರ್ನಿ ಜನರಲ್ಗೆ ಅವಕಾಶವನ್ನ ಮಾಡಿಕೊಡಲಾಗಿದೆ ಅಂತ ನೋಡ್ತಾ ಹೋದ್ರೆ, ಭಾರತ ಸಂವಿಧಾನದ ಸೆವೆಂಟಿ ಸಿಕ್ಸ್ ಅಂದ್ರೆ ಎಪ್ಪತ್ತಾರನೇ ವಿಧಿಯು ಈ ಒಂದು ಅಟಾರ್ನಿ ಜನರಲ್ ಹುದ್ದೆಗೆ ಅವಕಾಶ ಮಾಡಿಕೊಡೋದನ್ನ ತಾವು ಕಾಣ್ತಾ ಇದ್ದೀರಾ ಆತ್ಮೀಯರೇ. ಹಾಗಾಗಿ ಕೇಂದ್ರ ಸರ್ಕಾರದ ಪ್ರಥಮ ಕಾನೂನು ಅಧಿಕಾರಿಯಾಗಿ ಸೇವೆ ಸಲ್ಲಿಸುವಂತ ವ್ಯಕ್ತಿ ಯಾರು ಅಂದ್ರೆ ಅವರೇ ಅಟಾರ್ನಿ ಜನರಲ್. ಆತ್ಮೀಯ ಸ್ನೇಹಿತರೆ, ಅತ್ಯಂತ ಪ್ರಮುಖವಾದಂತಹ ಕಾನೂನು ಅಧಿಕಾರಿಗೆ ಸೇವೆ ಸಲ್ಲಿಸುವಂಥದ್ದು ಕೇಂದ್ರದಲ್ಲಿ ನೋಡ್ತಾ ಇದ್ದೇವೆ. ಹಾಗಾದ್ರೆ ಈ ಒಂದು ಕೇಂದ್ರದಲ್ಲಿ ಪ್ರಥಮ ಕಾನೂನು ಅಧಿಕಾರಿಯಾಗಿ ಸೇವೆ ಸಲ್ಲಿಸುವಂತಹ ಅಟಾರ್ನಿ ಜನರಲ್ ಅವರ ಅವರ ನೇಮಕಾತಿಯಾಗಿರಬಹುದು, ಅವರ ಅಧಿಕಾರಾವಧಿಯಾಗಿರಬಹುದು ಮತ್ತು ಅರ್ಹತೆಗಳ ಬಗ್ಗೆ ಸಂಪೂರ್ಣವಾಗಿ ಇಲ್ಲಿ ನಾವು ತಿಳಿತಾ ಹೋಗ್ತಾ ಇದ್ದೇವೆ. ಭಾರತದ ರಾಷ್ಟ್ರಾಧ್ಯಕ್ಷರು ಏನ್ ಮಾಡ್ತಾರೆ ಅಂದ್ರೆ ಮಂತ್ರಿಮಂಡಲದ ಸಲಹೆ ಮೇರೆಗೆ ಅಂತಲ್ಲ, by the advice of council of minister ಅಂತಾರಲ್ಲ, ಇವರು ನೇಮಕ ಮಾಡೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ. ಹಾಗೆ ಸುಪ್ರೀಂ ಕೋರ್ಟಿನ ಒಂದು ನ್ಯಾಯ ನ್ಯಾಯಾಧೀಶರಾಗಿ ನೇಮಕಗೊಳ್ಳಲು ಅಂತಲ್ಲ ಹೊಂದಿರಬೇಕಂತ ಎಲ್ಲ ಅರ್ಹತೆಗಳನ್ನೇ ಅಂತಾರಲ್ಲ ಈ ಒಂದು ಅಟಾರ್ನಿ ಜನರಲ್ ಅವರು ಹೊಂದಿರಬೇಕಾಗಿರೋದನ್ನ ತಾವು ಇಲ್ಲಿ ಕಾಣ್ತಾ ಇದ್ದೀರಾ ಆತ್ಮೀಯ ಸ್ನೇಹಿತರೆ. ಹಾಗೆ ಇಲ್ಲಿ ಪ್ರಮುಖವಾಗಿ ನಾವು ನೋಡ್ತಾ ಇದ್ದೇವೆ, ಅಟಾರ್ನಿ ಜನರಲ್ ಆಗ್ಬೇಕಾದ್ರೆ ಯಾವ್ಯಾವ ಅರ್ಹತೆಗಳನ್ನು ಹೊಂದಿರಬೇಕು ಅಂತ ನೋಡಿದಾಗ ಮೊದಲನೇದಾಗಿ ಸಿಟಿಜನ್ ಆಫ್ ಇಂಡಿಯಾ ಅಂದ್ರೆ ಭಾರತದ ಪ್ರಜೆಯಾಗಿರಬೇಕು ಅಟಾರ್ನಿ ಜನರಲ್ ಅವರು ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಯಾವುದೇ ಹೈಕೋರ್ಟಿನಲ್ಲಿ ಐದು ವರ್ಷಗಳ ಕಾಲ ಅಂತಲ್ಲ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಿರಬೇಕು, ಅಥವಾ ಯಾವುದೇ ಹೈಕೋರ್ಟಿನಲ್ಲಿ ಹತ್ತು ವರ್ಷಗಳ ಕಾಲ ಏನ್ ಮಾಡಬೇಕಂದ್ರೆ ವಕೀಲರಾಗಿ ಅಂತಲ್ಲ ಸೇವೆ ಸಲ್ಲಿಸಿರಬೇಕು, ಅಥವಾ ರಾಷ್ಟ್ರಾಧ್ಯಕ್ಷರ ಒಂದು ಅಭಿಪ್ರಾಯದಲ್ಲಿ ನ್ಯಾಯ ಪರಿಣಿತನಾಗಿರಬೇಕು ಅಂತ ಪ್ರಮುಖವಾದಂತ ಅರ್ಹತೆಯನ್ನು ನೋಡ್ತಾ ಇದ್ದೇವೆ. ಭಾರತ ಸಂವಿಧಾನದಲ್ಲಿ ಎಲ್ಲಿಯೂ ಕೂಡ ಅಟಾರ್ನಿ ಜನರಲ್ ಅವರ ಅಧಿಕಾರಾವಧಿಯನ್ನ ನಿಗದಿಪಡಿಸಿಲ್ಲ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಸಂವಿಧಾನವು ಅಟಾರ್ನಿ ಜನರಲರನ್ನ ಅಧಿಕಾರದಿಂದ ವಜಾ ಮಾಡುವುದಕ್ಕೆ ಸಂಬಂಧಿಸಿದಂತೆ ಯಾವುದೇ ನಿಯಮ ಮತ್ತು ಆಧಾರ ಅಂತಲ್ಲ ಗೊತ್ತುಪಡಿಸಿಲ್ಲ ಅಂತ ನಾವು ನೋಡ್ತಾ ಇದ್ದೇವೆ. ಹೀಗೆ ಇಲ್ಲಿ ನಾವು ಅಟಾರ್ನಿ ಜನರಲ್ ಅವರ ಅರ್ಹತೆಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಹಾಗಾದ್ರೆ ಅವರ ಒಂದು ಅಧಿಕಾರಾವಧಿ ಎಷ್ಟಿರುತ್ತೆ, ಯಾ ಯಾರಿಂದ ಅದು ನಿಗದಿಪಡಿಸುತ್ತೆ ನೋಡಿದಾಗ ಅವರ ಅಧಿಕಾರಾವಧಿಯು ಕೂಡ ಸಂವಿಧಾನದಲ್ಲಿಯೂ ಕೂಡ ಎಲ್ಲಿಯೂ ನಿಗದಿಪಡಿಸಿಲ್ಲ ಅಂತ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಅಧಿಕಾರದಿಂದ ವಜಾ ಮಾಡುವುದಕ್ಕೆ ಸಂಬಂಧಿಸಿದಂತೆ ಯಾವುದೇ ನಿಯಮವಾಗಲಿ ಅಥವಾ ಆಧಾರಗಳಾಗಲಿ ಭಾರತ ಸಂವಿಧಾನದಲ್ಲಿ ಅಟಾರ್ನಿ ಜನರಲ್ ಬಗ್ಗೆ ಗೊತ್ತುಪಡಿಸಿಲ್ಲ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗಾಗಿ ಆತ್ಮೀಯ ಸ್ನೇಹಿತರೆ, ಇಲ್ಲಿ ರಾಷ್ಟ್ರಾಧ್ಯಕ್ಷರ ಇಚ್ಛೆಯ ಪರ್ಯಂತ ಹುದ್ದೆಯಲ್ಲಿ ಅಂತಲ್ಲ ಮುಂದುವರಿಯುತ್ತಾರೆ ಅಂತ ಸಂವಿಧಾನ ಸ್ಪಷ್ಟಪಡಿಸಿದೆ.
Pleasure of the president ಅಂತ ನಾವು ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ರಾಷ್ಟ್ರಾಧ್ಯಕ್ಷರು ಯಾವಾಗ ಬೇಕಾದರೂ ಕೂಡ ಇವರನ್ನು ಅಧಿಕಾರದಿಂದ ವಜಾ ಮಾಡಬಹುದು ಅನ್ನೋದನ್ನ ನಾವಿಲ್ಲಿ ನಾವು ಕಾಣ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ಅತ್ಯಂತ ಪ್ರಮುಖವಾಗಿ ಅಂತಲ್ಲ ಅಟಾರ್ನಿ ಜನರಲ್ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋದಾಗ ಇವರ ರಾಜೀನಾಮೆಯ ಬಗ್ಗೆ ನಾವು ಸಂಪೂರ್ಣವಾಗಿ ಇಲ್ಲಿ ಅಧ್ಯಯನ ಮಾಡೋಣ ಬನ್ನಿ. ಇಲ್ಲಿ ನೋಡಿ, ರಾಷ್ಟ್ರಾಧ್ಯಕ್ಷರಿಗೆ ಅಂತಲ್ಲ ರಾಜೀನಾಮೆ ಸಲ್ಲಿಸುವ ಮೂಲಕ ಏನು ಮಾಡ್ಬೋದು ಅಂದ್ರೆ ಅಟಾರ್ನಿ ಜನರಲ್ ಅವರು ಅಂತಲ್ಲ ಪದತ್ಯಾಗ ಮಾಡುವುದನ್ನು ಕೂಡ ನಾವು ಕಾಣ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಇಲ್ಲಿ ನೋಡಿ, ಸಾಮಾನ್ಯವಾಗಿ ಯಾವಾಗ ಸರ್ಕಾರ ಅಧಿಕಾರ ಕಳೆದುಕೊಳ್ಳುತ್ತೋ ಆವಾಗ ಸಾಮಾನ್ಯವಾಗಿ ಅಂತಲ್ಲ ಅಟಾರ್ನಿ ಜನರಲ್ ಅವರು ರಾಜೀನಾಮೆ ನೀಡುವುದನ್ನು ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಇವರ ವೇತನವನ್ನ ಸಂವಿಧಾನವನ್ನು ಸಂವಿಧಾನ ನಿರ್ದಿಷ್ಟಪಡಿಸಿಲ್ಲ ಅಂತ ನಾವು ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದ್ದೇವೆ ಆತ್ಮೀಯರೇ. ನೋಡಿ, ರಾಷ್ಟ್ರಾಧ್ಯಕ್ಷರಿಂದ ನಿಗದಿಪಡಿಸಿದಂಥ ವೇತನವನ್ನ ಅಟಾರ್ನಿ ಜನರಲ್ ಅವರ ಅಂತಲ್ಲ ಸ್ವೀಕಾರ ಮಾಡೋದನ್ನು ನೋಡ್ತೇವೆ. ಹಾಗಾಗಿ ಭಾರತ ಸಂವಿಧಾನದಲ್ಲಿ ಅವರ ಒಂದು ವೇತನವನ್ನು ಕೂಡ ಮೆನ್ಷನ್ ಮಾಡಿರೋದಿಲ್ಲ ಅಂತ ನಾವು ಕಾಣ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಅಟಾರ್ನಿ ಜನರಲ್ ಅವರ ಒಂದು ಕಾರ್ಯಗಳು ಏನು ಅಂತ ನಾವು ಸಂಪೂರ್ಣವಾಗಿ ಇಲ್ಲಿ ಅಧ್ಯಯನ ಮಾಡ್ತಾ ಹೋಗ್ತೇವೆ. ಮೊದಲನೇದಾಗಿ ಕಾನೂನು ವಿಷಯಕ್ಕೆ ಸಂಬಂಧಿಸಿದಂತೆ ಭಾರತ ಸರ್ಕಾರಕ್ಕೆ ಸಲಹೆ ನೀಡುವಂತ ಕೆಲಸ ಯಾರದಾಗಿತ್ತಂದ್ರೆ ಅಟಾರ್ನಿ ಜನರಲ್ ಅವರ ಕೆಲಸ ಕಾರ್ಯ ಆಗಿರುತ್ತೆ ಅಂತ ನೋಡ್ತಾ ಇದ್ದೇವೆ. ನಂತರದಲ್ಲಿ ಎರಡನೇದಾಗಿ ಪ್ರಮುಖವಾಗಿ ರಾಷ್ಟ್ರಾಧ್ಯಕ್ಷರು ಕಾನೂನು ಸ್ವರೂಪದ ಇತರೆ ಕಾರ್ಯಗಳನ್ನು ಕೂಡ ಇವರು ಅಂತಲ್ಲ ಅಟಾರ್ನಿ ಜನರಲ್ ಅವರು ಮಾಡಬೇಕಾಗಿರೋದನ್ನ ಇಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಸಂವಿಧಾನ ಅಥವಾ ಇತರೆ ಯಾವುದೇ ಕಾನೂನಿನಿಂದ ವಹಿಸಲ್ಪಟ್ಟಂತ ಕಾರ್ಯಗಳನ್ನ ಅಟಾರ್ನಿ ಜನರಲ್ ಅವರು ಮಾಡಬೇಕಾದನ್ನ ನಾವು ನೋಡ್ತಾ ಇದ್ದೇವೆ. ಭಾರತ ಸರ್ಕಾರದ ಪರವಾಗಿ ಅಂತಲ್ಲ ಸುಪ್ರೀಂ ಕೋರ್ಟಿನಲ್ಲಿ ಅಂತಲ್ಲ ವಾದ ಮಾಡುವಂತ ಕೆಲಸವೂ ಕೂಡ ಅಟಾರ್ನಿ ಜನರಲ್ ಅವರು ಆಗಿರುತ್ತೆ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಐದ್ ಐದನೇ ಪ್ರಮುಖವಾದಂಥ ವಿಷಯ, ಭಾರತ ಸರ್ಕಾರ ವಿನಂತಿಯ ಮೇರೆಗೆ ಯಾವುದೇ ಹೈಕೋರ್ಟಿನಲ್ಲಿ ಕೂಡ ಭಾರತ ಸರ್ಕಾರದ ಪರವಾಗಿ ಅಂತಲ್ಲ ಭಾಗವಹಿಸುವುದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಅವರ ಹಕ್ಕುಗಳು ಮತ್ತು ಸೌಲಭ್ಯಗಳ ಬಗ್ಗೆ ನಾವು ಸಂಪೂರ್ಣವಾಗಿ ಈ ಒಂದು ವಿಡಿಯೋದಲ್ಲಿ ವೀಕ್ಷಣೆ ಮಾಡ್ತಾ ಇದ್ದೇವೆ, ತಿಳಿದುಕೊಳ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾಗಿ ಬ್ರಿಟನ್ನಿನಂತೆ ಸಚಿವ ಸಂಪುಟದ ಸದಸ್ಯನಲ್ಲದಿದ್ರೂ ಕೂಡ ಇವರು ಅಂತಲ್ಲ ಸಂಸತ್ತಿನ ಉಭಯ ಸದನಗಳಲ್ಲಿ ಅಂದ್ರೆ ಲೋಕಸಭೆ ಮತ್ತು ರಾಜ್ಯಸಭೆಗಳಲ್ಲಿ ಅಥವಾ ಸಂಸತ್ತಿನ ಯಾವುದೇ ಸಮಿತಿಯಲ್ಲಿ ಮಾತನಾಡುವ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವಂತ ಹಕ್ಕನ್ನ ಅಟಾರ್ನಿ ಜನರಲ್ ಅವರು ಹೊಂದಿರ್ತಾರೆ. ಆದರೆ ಮತದಾನ ಹಕ್ಕು ಹೊಂದಿರೋದಿಲ್ಲ ಅಂತ ಭಾರತ ಸಂವಿಧಾನದ ಎಂಬತ್ತೆಂಟನೇ ವಿಧಿಯಲ್ಲಿ ಅಂತಲ್ಲ ಮೆನ್ಷನ್ ಆಗಿರೋದನ್ನ ನೋಡ್ತಾ ಇದ್ದೇವೆ ಆತ್ಮೀಯರೇ. ಹಾಗೆ ಒಂದು ನೂರ ಐದು ಕ್ಲಾಸ್ ಫೋರ್ ವಿಧಿಯಲ್ಲಿ ಸಂಸತ್ ಸದಸ್ಯರಿಗೆ ನೀಡಲಾಗಿರುವಂಥ ಎಲ್ಲ ಸೌಲಭ್ಯಗಳನ್ನು ಅನುಭವಿಸುವ ಅರ್ಹತೆಯನ್ನ ಯಾರು ಪಡೆದುಕೊಂಡಿರ್ತಾರೆ ಅಂದ್ರೆ ಅವರು ಅಟಾರ್ನಿ ಜನರಲ್ ಅವರು ಪಡೆದುಕೊಂಡಿರ್ತಾರೆ ಅಂತ ನೋಡ್ತಾ ಇದ್ದೀವಿ ಆತ್ಮೀಯ ಸ್ನೇಹಿತರೆ. ಹಾಗೆ ತನ್ನ ಕರ್ತವ್ಯ ನಿರ್ವಹಣೆಗಾಗಿ ಇವರು ಭಾರತದಾದ್ಯಂತ ಯಾವುದೇ ನ್ಯಾಯಾಲಯದಲ್ಲಿ ನ್ಯಾಯಾಲಯದಲ್ಲಿ ಅಂತಲ್ಲ ಹಾಜರಾಗುವಂಥ ಅವಕಾಶವನ್ನು ಕೂಡ ಅಟಾರ್ನಿ ಜನರಲ್ ಅವರು ಪಡೆದುಕೊಂಡಿರ್ತಾರೆ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗಾದ್ರೆ ಯಾವ ಯಾವ ನಿರ್ಬಂಧಗಳನ್ನ ಅಟಾರ್ನಿ ಜನರಲ್ ಅಟಾರ್ನಿ ಜನರಲ್ ಅವರು ಹೊಂದಿರ್ತಾರೆ ಅಂತ ನೋಡಿದಾಗ, ಮೊದಲನೇದಾಗಿ ನೋಡಿ, ಭಾರತ ಸರ್ಕಾರದ ಹೂಡಲಾಗಿರುವಂತಹ ಯಾವುದೇ ಮೊಕದ್ದಮೆ ಆಗಿರಬಹುದು ಅಥವಾ ಯಾವುದೇ ಪ್ರಕರಣಗಳಾಗಿರ್ಬೋದು ಸಂಬಂಧಿಸಿದಂತೆ ಸಲಹೆ ನೀಡಬಾರದು ಅಂತ ಈ ಒಂದು ನಿರ್ಬಂಧವನ್ನ ಅಟಾರ್ನಿ ಜನರಲ್ ಅವರು ಹೊಂದಿರ್ತಾರೆ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಹಾಗೆ ಎರಡನೇದಾಗಿ, ಭಾರತ ಸರ್ಕಾರದ ವಿರುದ್ಧವಾಗಿ ಹೂಡಲಾಗಿರುವಂತಹ ಯಾವುದೇ ಕೇಸಸ್ ಅಥವಾ ಪ್ರಕರಣಗಳಾಗಿರಬಹುದು ಪರ ವಕಾಲತ್ತನ್ನು ವಹಿಸಿಕೊಳ್ಳುವಂತಿಲ್ಲ ಅಂತ ನಿರ್ಬಂಧ, ಎರಡನೆಯ ಒಂದು ನಿರ್ಬಂಧವನ್ನ ಅಟಾರ್ನಿ ಜನರಲ್ ಅವರು ಹೊಂದಿರ್ತಾರೆ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಪೂರ್ವಾನುಮತಿಯನ್ನ ಪಡೆದುಕೊಳ್ಳದೆ ಇವರು ಯಾವುದೇ ಒಂದು ಅಪರಾಧಿಯ ಪರವಾಗಿ ವಕಾಲತ್ತನ್ನು ಕೂಡ ವಹಿಸಿಕೊಳ್ಳಬಾರದು ಎನ್ನುವಂತ ಒಂದು ನಿರ್ಬಂಧವನ್ನ ಹೊಂದಿರ್ತಾರೆ. ಹಾಗೆ ಅದರ ಜೊತೆಗೆ ನೋಡಿ ಆತ್ಮೀಯರೇ, ಇಲ್ಲಿ ಪೂರ್ವಾನುಮತಿ ಇಲ್ಲದೆ ಯಾವುದೇ ಕಂಪನಿ ಆಗಿರ್ಬೋದು ಅಥವಾ ಕಾರ್ಪೊರೇಷನ್ ಆಗಿರ್ಬೋದು ನಿರ್ದೇಶಕರ ಹುದ್ದೆಯನ್ನ ಒಪ್ಪಿಕೊಳ್ಳುವಂತಿಲ್ಲ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಇವು ಅತ್ಯಂತ ಪ್ರಮುಖವಾಗಿ ಅಂತಲ್ಲ ಹೊಂದಿರುವಂತಹ ನಿರ್ಬಂಧಗಳು ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ನೋಡಿ, ಭಾರತ ಸರ್ಕಾರದ ಪೂರ್ಣಕಾಲಿಕ ಕಾನೂನು ಸಲಹೆಗಾರನ ಆಗಿರೋದಿಲ್ಲ ಇವರು. ಹಾಗಾಗಿ ಸರ್ಕಾರಿ ನೌಕರರ ವರ್ಗಕ್ಕೆ ಇವರು ಅಟಾರ್ನಿ ಜನರಲ್ ಅವರು ಸೇರಿರೋದಿಲ್ಲ ಅನ್ನುವಂಥ ಸ್ಪಷ್ಟತೆಯನ್ನ ನಮ್ಗೆ ಗೊತ್ತಿರಬೇಕಾಗುತ್ತೆ. ಹಾಗಾಗಿ ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಅಟಾರ್ನಿ ಜನರಲ್ ಅವರು ಏನು ಮಾಡಬಹುದು ಅಂದ್ರೆ ಇಲ್ಲಿ ಖಾಸಗಿ ವಕೀಲ ವೃತ್ತಿಯನ್ನು ಕೂಡ ಮುಂದುವರಿಸಬಹುದು ಅಂತ ನಾವಿಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯರೇ. ಇಲ್ಲಿ ಪ್ರಮುಖವಾಗಿ ಸಾಲಿಸಿಟರ್ ಜನರಲ್ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇದ್ದೇವೆ. ಇಲ್ಲಿ ನೋಡಿ, ತನ್ನ ಜವಾಬ್ದಾರಿಯನ್ನ ನಿಭಾಯಿಸಲು ಏನ್ ಮಾಡ್ತಾರೆ ಅಂದ್ರೆ ಈ ಅಟಾರ್ನಿ ಜನರಲ್ ಅವರಿಗೆ ಅಂತಲ್ಲ ನೆರವು ನೀಡಲು ಸಾಲಿಸಿಟರ್ ಜನರಲ್ ಆಗಿರಬಹುದು ಮತ್ತು ಅಡಿಷನಲ್ ಸಾಲಿಸಿಟರ್ ಜನರಲ್ ಆಗಿರಬಹುದು ಎಂಬ ಇತರೆ ಕಾನೂನು ಅಧಿಕಾರಿಗಳನ್ನ ಹೊಂದಿರ್ತಾರೆ. ಹಾಗಾಗಿ ಸಂವಿಧಾನಾತ್ಮಕ ಸಂವಿಧಾನಾತ್ಮಕ ಹುದ್ದೆಗಳಾಗಿರುವುದಿಲ್ಲ. ಯಾವುದ್ಯಾವುದು ಅದು ಸಾಲಿಸಿಟರ್ ಜನರಲ್ ಆಗಿರಬಹುದು ಅಥವಾ ಅಡಿಷನಲ್ ಸಾಲಿಸಿಟರ್ ಜನರಲ್ ಆಗಿರಬಹುದು, ಇವೆರಡೂ ಕೂಡ ಸಂವಿಧಾನಾತ್ಮಕದಲ್ಲಿ ಎಲ್ಲಿ ಕೂಡ ಅಂತಲ್ಲ ಸಂವಿಧಾನ ಹುದ್ದೆಗಳಾಗಿ ಕೆಲಸ ನಿರ್ವಹಿಸೋದಿಲ್ಲ, ಕೇವಲ ಸಹಕಾರವನ್ನು ನೀಡ್ತಾರೆ ಯಾರಿಗಂದ್ರೆ ಅಟಾರ್ನಿ ಜನರಲ್ಗೆ ಅಂತ ನಾವಿಲ್ಲಿ ಪ್ರಮುಖವಾಗಿ ಅಧ್ಯಯನ ಮಾಡ್ತಾ ಇದ್ದೇವೆ ಆತ್ಮೀಯರೇ. ಹಾಗಾಗಿ ನೋಡಿ, ಇಲ್ಲಿ ಭಾರತ ಸಂವಿಧಾನದಲ್ಲಿ ಅಟಾರ್ನಿ ಜನರಲ್ ಎಲ್ಲಿರುತ್ತಂದ್ರೆ ಎಪ್ಪತ್ತಾರನೇ ವಿಧಿ. ಹಾಗಾಗಿ ಇಲ್ಲಿ ನೀವೇನು ನೋಡ್ತಾ ಇದ್ದೀರಲ್ಲ, ಸಾಲಿಸಿಟರ್ ಜನರಲ್ ಆಗಿರಬಹುದು ಮತ್ತು ಅಡಿಷನಲ್ ಸಾಲಿಸಿಟರ್ ಜನರಲ್ ಹುದ್ದೆಗಳನ್ನು ಇಲ್ಲಿ ಹೆಸರಿಸಿರೋದಿಲ್ಲ. ಎಲ್ಲಿ ಅಂದ್ರೆ ಅದು ಎಪ್ಪತ್ತಾರನೇ ವಿಧಿಯಲ್ಲಿ ಅಂತ ನಾವು ಕಾಣ್ತಾ ಇದ್ದೇವೆ ಆತ್ಮೀಯರೇ. ಅಟಾರ್ನಿ ಜನರಲ್ ಹುದ್ದೆಗೆ ಸಂಬಂಧಿಸಿದಂತೆ ವಿವರಣೆಗಳನ್ನ ಮಾತ್ರ ಒಳಗೊಂಡಿರುತ್ತೆ ಅಂತ ನಾವಿಲ್ಲಿ ನೋಡ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನಾವು ನೋಡ್ತಾ ಇದ್ದೇವೆ ಅತ್ಯಂತ ಪ್ರಮುಖವಾದಂಥ ಒಂದು ಸಂವಿಧಾನಾತ್ಮಕ ಸಂಸ್ಥೆ ರಾಜ್ಯಗಳಿಗೆ ಸಂಬಂಧಿಸಿದಂಥದ್ದು, ಅದು ರಾಜ್ಯದ ಅಡ್ವೊಕೇಟ್ ಜನರಲ್ ಅಂತ ನೋಡ್ತಾ ಇದ್ದೇವೆ. ಅಡ್ವೊಕೇಟ್ ಜನರಲ್ ಆಫ್ ಇಂಡಿಯಾ ಅಂತ ನಾವಿಲ್ಲಿ ನೋಡ್ತಾ ಇದ್ದೇವೆ. ನೋಡಿ ಆತ್ಮೀಯ ಸ್ನೇಹಿತರೆ, ಇಲ್ಲಿ ನಾವು ನೋಡ್ತಾ ಇದ್ದೇವೆ, ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕರ್ನಾಟಕದ ಹೊಸ ಅಡ್ವೊಕೇಟ್ ಜನರಲ್ ಆಗಿ ನೇಮಕಗೊಂಡವರು ಯಾರಪ್ಪ ಅಂದ್ರ ಕೆ ಶಶಿಕಿರಣ ಶೆಟ್ಟಿ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯರೇ. ಇಲ್ಲಿ ನೀವು ಈ ಚಿತ್ರದಲ್ಲಿ ಕಾಣ್ತಾ ಇದ್ರಲ್ಲ, ಅವರೇ ಅಂತಲ್ಲ ಪ್ರಸ್ತುತವಾಗಿ ಅಂತಲ್ಲ ಕರ್ನಾಟಕದ ಹೊಸ ಅಡ್ವೊಕೇಟ್ ಜನರಲ್ ಆಗಿ ನೇಮಕಗೊಂಡವರು ಅವರೇ ಕೆ ಶಶಿಕಿರಣ ಶೆಟ್ಟಿ ಅಂತ ನಾವಿಲ್ಲಿ ಗಮನಿಸಬಹುದು ಆತ್ಮೀಯರೇ. ನಂತರದಲ್ಲಿ ನೋಡಿ, ರಾಜ್ಯದ ಅಡ್ವೊಕೇಟ್ ಜನರಲ್ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಇರುವಾಗ ಅತ್ಯಂತ ಪ್ರಮುಖವಾದಂಥ ಅಂಶಗಳ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋಗ್ತೇವೆ. ಇಲ್ಲಿ ನೋಡಿ ಹೇಗೆ ಅಟಾರ್ನಿ ಜನರಲ್ ಅವರು ಎಪ್ಪತ್ತಾರನೇ ವಿಧಿಯ ಮೂಲಕ ಒಂದು ಅವಕಾಶವನ್ನು ಕೊಡಲಾಗುತ್ತೆ ಸಂವಿಧಾನದಲ್ಲಿ. ಹಾಗೆ ಅಡ್ವೊಕೇಟ್ ಜನರಲ್ ಅವರನ್ನ ಅಡ್ವೊಕೇಟ್ ಜನರಲ್ ಅವರನ್ನ ಅವಕಾಶವನ್ನು ನೀಡಿದ್ದು ರಾಜ್ಯದಲ್ಲಿ ಯಾವುದಪ್ಪ ಅಂದ್ರೆ ಒಂದು ನೂರ ಅರವತ್ತೈದನೇ ವಿಧಿಯ ಮೂಲಕ ಅಂತ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಪ್ರತಿಯೊಂದು ರಾಜ್ಯಕ್ಕೂ ಕೂಡ ಅಡ್ವೊಕೇಟ್ ಜನರಲ್ ಇರುವುದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ಇವರನ್ನ ರಾಜ್ಯ ಸರ್ಕಾರದ ಪ್ರಥಮ ಕಾನೂನು ಅಧಿಕಾರಿಯಾಗಿ ಕರೆಯುವುದನ್ನ ನಾವು ಕಾಣ್ತಾ ಇದ್ದೇವೆ. ಅಟಾರ್ನಿ ಜನರಲ್ ಏನಿದೆಯಲ್ಲ, ಇದು ಎಪ್ಪತ್ತಾರನೇ ವಿಧಿಯ ಮೂಲಕ ಸಂವಿಧಾನದಲ್ಲಿ ಕೇಂದ್ರದಲ್ಲಿ ಅವಕಾಶ ಕೊಟ್ಟರೆ, ಒಂದು ನೂರ ಅರವತ್ತೈದನೇ ವಿಧಿಯ ಮೂಲಕ ಅಡ್ವೊಕೇಟ್ ಜನರಲ್ಗೆ ಅವಕಾಶವನ್ನ ರಾಜ್ಯದಲ್ಲಿ ನೀಡಲಾಗಿತ್ತೆ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಇವರ ಸ್ಥಾನಮಾನದ ಬಗ್ಗೆ ನಾವು ಅಧ್ಯಯನ ಮಾಡ್ತಾ ಹೋದಾಗ ಹೈಕೋರ್ಟಿನ ನ್ಯಾಯಾಧೀಶರ ಸ್ಥಾನಮಾನಕ್ಕೆ ಸಮಾನವಾದಂಥ ಸ್ಥಾನಮಾನವನ್ನ ಇವರು ಯಾರಪ್ಪ ಅಂದ್ರೆ ರಾಜ್ಯದ ಅಡ್ವೊಕೇಟ್ ಜನರಲ್ ಅವರು ಹೊಂದಿರ್ತಾರೆ ಅನ್ನೋದನ್ನ ಇಲ್ಲಿ ನಾವು ಸ್ಪಷ್ಟವಾಗಿ ತಿಳಿದುಕೊಳ್ಳುತ್ತೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ಅಡ್ವೊಕೇಟ್ ಜನರಲ್ ಅವರ ನೇಮಕಾತಿಯಾಗಿರಬಹುದು, ಅರ್ಹತೆಯಾಗಿರಬಹುದು ಮತ್ತು ಅಧಿಕಾರಾವಧಿಯಾಗಿರಬಹುದು ಬಗ್ಗೆ ನೋಡ್ತಾ ಹೋದಾಗ ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ ನೇಮಕಾತಿಯ ಬಗ್ಗೆ. ನೋಡಿ, ರಾಜ್ಯಪಾಲರು ಏನ್ ಮಾಡ್ತಾರಂದ್ರ ಮಂತ್ರಿಮಂಡಲದ ಸಲಹೆ ಮೇರೆಗೆ ಏನ್ ಮಾಡ್ತಾರಂದ್ರೆ ಈ ಒಂದು ಅಡ್ವೊಕೇಟ್ ಜನರಲ್ ಅವರನ್ನ ಆಯ್ಕೆ ಮಾಡೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯರೇ. ಇಲ್ಲಿ ಹೈಕೋರ್ಟ್ ನ್ಯಾಯಾಧೀಶರಾಗಿ ನೇಮಕಗೊಳ್ಳಲು ಹೊಂದಿರಬೇಕಾದಂಥ ಎಲ್ಲ ಅರ್ಹತೆಗಳನ್ನು ಕೂಡ ಇವರು ಹೊಂದಿರಬೇಕು ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ ಆತ್ಮೀಯರೇ. ಮೊದಲನೇದಾಗಿ ನಾವು ನೋಡ್ತಾ ಇದ್ದೇವೆ ಇಲ್ಲಿ ಭಾರತದ ಪ್ರಜೆಯಾಗಿರಬೇಕು ಅಂತ, ಸಿಟಿಜನ್ ಆಫ್ ಇಂಡಿಯಾ ಅಂತ ನಾವು ನೋಡ್ತಾ ಇದ್ದೇವೆ. ಹಾಗೆ ಹತ್ತು ವರ್ಷಗಳ ಕಾಲ ಅವರು ನ್ಯಾಯ ನ್ಯಾಯಾಂಗದಲ್ಲಿ ಸೇವೆ ಸಲ್ಲಿಸಿರಬೇಕು. ಯಾವುದೇ ಹೈಕೋರ್ಟಿನಲ್ಲಿ ಹತ್ತು ವರ್ಷಗಳ ಕಾಲ ನ್ಯಾಯಾಧೀಶರಾಗಿ ಸೇವೆ ಸಲ್ಲಿಸಬೇಕಂತ ಅರ್ಹತೆಯನ್ನ ಹೊಂದಿರೋದನ್ನ ನಾವಿಲ್ಲಿ ಕಾಣ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ನೋಡಿ, ಅವರ ಅಧಿಕಾರಾವಧಿಯ ಬಗ್ಗೆ ನಾವು ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಅಧಿಕಾರಾವಧಿಯ ಬಗ್ಗೆ ಸಂವಿಧಾನದ ಯಾವುದೇ ಭಾಗದಲ್ಲಿ ಆಗಲಿ ಅದು ನಿಗದಿಪಡಿಸಿಲ್ಲ ಅನ್ನೋದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗಾಗಿ ಅಧಿಕಾರದಿಂದ ವಜಾ ಮಾಡುವುದಕ್ಕೆ ಸಂಬಂಧಿಸಿದಂತೆ ಯಾವುದೇ ನಿಯಮ ಮತ್ತು ಆಧಾರ ಗೊತ್ತುಪಡಿಸಿಲ್ಲ ಅನ್ನೋದನ್ನು ಕೂಡ ನಾವಿಲ್ಲಿ ಮನಗಾಣಬೇಕಾಗುತ್ತೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ರಾಜ್ಯಪಾಲರ ಇಚ್ಛೆಯ ಪರ್ಯಂತ ಹುದ್ದೆಯಲ್ಲಿ ಮುಂದುವರಿತಾರೆ ಯಾರಂದ್ರೆ advocate general of the state ಅಂತ ನೋಡ್ತಾ ಇದ್ದೇವೆ ಆತ್ಮೀಯರೇ. ಅದು ಸಂವಿಧಾನವನ್ನಂತಲ್ಲ ಸ್ಪಷ್ಟಪಡಿಸೋದನ್ನ ನಾವು ಕಾಣ್ತಾ ಇದ್ದೇವೆ. ಹಾಗೆ ರಾಜ್ಯಪಾಲರು ಯಾವಾಗ ಬೇಕಾದರೂ ಕೂಡ ಅಡ್ವೊಕೇಟ್ ಜನರಲ್ ಅವರನ್ನು ಏನು ಮಾಡಬಹುದು, ವಜಾ ಮಾಡಬಹುದು ಅನ್ನೋದನ್ನ ನಾವಿಲ್ಲಿ ಸಂಪೂರ್ಣವಾಗಿ ಮನಗಾಣಬಹುದು ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ರಾಜ್ಯಪಾಲರಿಗೆ ರಾಜೀನಾಮೆ ಸಲ್ಲಿಸುವ ಮೂಲಕ ಅಂತಲ್ಲ ಅವರು ಪದತ್ಯಾಗ ಮಾಡಬಹುದು ಅಂತ ನೋಡ್ತೇವೆ. ಯಾರು ಅಂದ್ರೆ ಅವರೇ advocate general of the state ಅಂತ ನೋಡ್ತಾ ಇದ್ದೇವೆ. ಹಾಗೆ ಸಾಮಾನ್ಯವಾಗಿ ನೀವು ನೋಡಿದ್ರಲ್ಲ, ಕೇಂದ್ರದಲ್ಲಿ ಹೇಗೆ ಅಟಾರ್ನಿ ಜನರಲ್ ಒಂದು ಸರ್ಕಾರ ಪತನಗೊಂಡ ನಂತರ ಅಂತ ಅಧಿಕಾರದಿಂದ ಕಳೆದುಕೊಳ್ತಾರೋ ಹಾಗೆ ರಾಜ್ಯದಲ್ಲಿ ಕೂಡ ರಾಜ್ಯ ಸರ್ಕಾರ ಅಧಿಕಾರ ಕಳೆದುಕೊಂಡಾಗ ಅವರು ರಾಜೀನಾಮೆ ನೀಡೋದನ್ನು ಸಾಮಾನ್ಯವಾಗಿ ನಾವು ಕಾಣ್ತಾ ಇದ್ದೇವೆ ಆತ್ಮೀಯರೇ. ನಂತರದಲ್ಲಿ ಅವರ ವೇತನ ಯಾವುದೇ ಒಂದು ಸಂವಿಧಾನ ಭಾಗದಲ್ಲಿ ಅಂತಲ್ಲ ನಿಗದಿಪಡಿಸಿಲ್ಲ ಅನ್ನೋದನ್ನು ನಾವು ಕಾಣ್ತಾ ಇದ್ದೇವೆ. ಅದರ ಜೊತೆಗೆ ರಾಜ್ಯಪಾಲರು ನಿಗದಿಪಡಿಸಿದ ವೇತನವನ್ನು ಸ್ವೀಕಾರ ಮಾಡುವಂಥ ಕಾರ್ಯ ಯಾವುದು ಯಾರ್ದಂದ್ರೆ ಅದು ಅಂತಲ್ಲ ಅಡ್ವೊಕೇಟ್ ಜನರಲ್ ಆಫ್ ಕ ಸ್ಟೇಟ್ ಅಂತ ನಾವು ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ advocate general of the state ಅವರ ಕಾರ್ಯಗಳು, what are the functions of advocate general of the state ಬಗ್ಗೆ ನಾವು ನೋಡ್ತಾ ಹೋದಾಗ ನೋಡಿ, ಕಾನೂನು ವಿಷಯಕ್ಕೆ ಸಂಬಂಧಿಸಿದಂತೆ ರಾಜ್ಯ ಸರ್ಕಾರಕ್ಕೆ ಸಲಹೆ ನೀಡುವಂಥ ಕಾರ್ಯವನ್ನು ಕೂಡ ಇವರು ಅಡ್ವೊಕೇಟ್ ಜನರಲ್ ಮಾಡ್ತಾರೆ ಅಂತ ನೋಡ್ತಾ ಇದ್ದೇವೆ. ಹಾಗೆ ರಾಜ್ಯಪಾಲರಿಂದ ವಹಿಸಲ್ಪಟ್ಟಂಥ ಕಾನೂನು ಸ್ವರೂಪದ ಇತರೆ ಕಾರ್ಯಗಳನ್ನು ಕೂಡ ಇವರು ನಿರ್ವಹಿಸ್ತಾರೆ. ಅದಲ್ಲದೆ ಏನು ಮಾಡ್ತಾರೆ ಅಂದರೆ ಸಂವಿಧಾನ ಅಥವಾ ಇತರೆ ಯಾವುದೇ ಕಾನೂನಿನಿಂದ ವಹಿಸಲ್ಪಟ್ಟಂತಹ ಕಾರ್ಯಗಳನ್ನು advocate general of the state ಮಾಡೋದನ್ನು ನಾವು ನೋಡ್ತಾ ಇದ್ದೇವೆ. ಹಾಗೆ ಇವರು ತಮ್ಮ ಕರ್ತವ್ಯಗಳನ್ನು ನಿರ್ವಹಣೆಗಾಗಿ ರಾಜ್ಯದಾದ್ಯಂತ ಯಾವುದೇ ನ್ಯಾಯದಲ್ಲಿ ಕೂಡ ಹಾಜರಾಗುವಂಥ ಅರ್ಹತೆಯನ್ನು ಕೂಡ ಅಡ್ವೊಕೇಟ್ ಜನರಲ್ ಅವರು ಹೊಂದಿರ್ತಾರೆ ಅಂತ ನೋಡ್ತಾ ಇದ್ದೇವೆ ಆತ್ಮೀಯ ಸ್ನೇಹಿತರೆ. ರಾಜ್ಯ ಶಾಸಕಾಂಗದ ಎರಡೂ ಸದನಗಳಲ್ಲಿ ಮಾತನಾಡುವ ಅಥವಾ ಕಾರ್ಯಕಲಾಪಗಳಲ್ಲಿ ಭಾಗವಹಿಸುವ ಹಕ್ಕನ್ನು ಕೂಡ ಅಡ್ವೊಕೇಟ್ ಜನರಲ್ ಅವರು ಪಡೆದುಕೊಂಡಿರ್ತಾರೆ. ಆದರೆ ಶಾಸನ ಸಭೆಗಳಲ್ಲಿ ಮತದಾನ ಮಾಡುವಂಥ ಹಕ್ಕನ್ನು ಅವರು ಪಡೆದುಕೊಂಡಿರುವುದಿಲ್ಲ ಅಂತ ಸ್ಪಷ್ಟವಾಗಿ ತಮಗೆ ಮನ ಮನಗಾಣಬೇಕು ಆತ್ಮೀಯ ಸ್ನೇಹಿತರೆ. ನಂತರದಲ್ಲಿ ನೋಡಿ, ರಾಜ್ಯ ಶಾಸಕಾಂಗದ ಸದಸ್ಯರಿಗೆ ನೀಡುವಂಥ ಎಲ್ಲ ಸೌಲಭ್ಯವಾಗಿರ್ಬೋದು ಮತ್ತು ವಿನಾಯಿತಿಯನ್ನು ಕೂಡ advocate general of the state ಏನಂತಲ್ಲ ಪಡೆದುಕೊಂಡಿರ್ತಾರೆ ಅನ್ನೋದನ್ನ ಇಲ್ಲಿ ನೋಡ್ತಾ ಇದ್ದಾರೆ ಆತ್ಮೀಯ ಸ್ನೇಹಿತರೆ. ಅತ್ಯಂತ ಪ್ರಮುಖವಾದ ಸಂವಿಧಾನಾತ್ಮಕ ಸಂಸ್ಥೆಗಳಲ್ಲಿ ಒಂದಾದಂಥ ಭಾರತದ ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್ ಬಗ್ಗೆ ಈ ಒಂದು ಪ್ರಮುಖವಾದಂಥ ವಿಡಿಯೋದಲ್ಲಿ ನಾವು ಅಧ್ಯಯನ ಮಾಡಿದ್ದೇವೆ. ನಾನು ಗುರುದೇವ್ ಬಳ್ಳಂಡಿಗಿ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.